ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಬುಧವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶ್ರಾವಣಿಗೆ ಅತ್ತಿ ತೊಡಿಸಬೇಕಾದ ಬಳೆಯನ್ನ ವಿಶಾಲಾಕ್ಷಿ ತೊಡಿಸ್ಬಿಡ್ತಾರೆ. ಇದನ್ನ ನೋಡಿ ವಿಜಯಾಂಬಿಕಾ ಕೆಂಡಾಮಂಡಲ ಆಗಿ ವಿಶಾಲಾಕ್ಷಿ ಮೇಲೆ ಹರಿಬೀಳೋದಕ್ಕೆ ಶುರು ಮಾಡ್ತಾರೆ. ನಿಮ್ಮಂಥವ್ರನ್ನ ನಮ್ಮ ಮನೆಗೆ ಬಿಟ್ಕೊಂಡಿದ್ದೇ ಹೆಚ್ಚು, ನಿಮ್ಮ ಯೋಗ್ಯತೆ ಏನು ಅಂತ ನಿಮಗೆ ಗೊತ್ತಿದ್ದು ಇಷ್ಟು ಮುಂದುವರಿಯೋದಕ್ಕೆ ಹೇಗೆ ಸಾಧ್ಯ ಅಂತ ಎಲ್ಲ ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ವಿಜಯಾಂಬಿಕಾಳ ದರ್ಪದ ಮಾತುಗಳನ್ನ ಕೇಳಿ ಲಲಿತಾ ದೇವಿಯವರಿಗೆ ಕೋಪ ಉಕ್ಕಿ ಹರಿಯುತ್ತೆ. ವಿಜಯ, ನೀನು ಯಾರ ಜೊತೆ ಮಾತಾಡ್ತಿದ್ಯಾ ಅನ್ನೋದು ನಿನಗೆ ನೆನಪಲ್ಲಿರಲಿ. ವಿಶಾಲು ನಮ್ಮ ಪದ್ಮನಾಭನ ಹೆಂಡತಿ, ಪದ್ಮನಾಭ ನನಗೆ ಮಗ ಇದ್ದ ಹಾಗೆ, ಅವರು ದೊಡ್ಡ ಮನೆಗೇನೆ ಸೇರಿದವರು, ಅವ್ರ ಜೊತೆ ಹೀಗೆ ಮಾತಾಡ್ತಿದ್ದೀಯಲ್ಲ, ನಿನ್ನ ಮಾತು ಸ್ವಲ್ಪ ಹಿಡಿತದಲ್ಲಿದ್ರೇನೆ ಒಳ್ಳೇದು ಅಂತ ವಿಜಯಾಂಬಿಕಾ ಮೇಲೆ ರೇಗಾಡ್ತಾರೆ ಲಲಿತಾಂಬ. ಅತ್ತೆ ಕೋಪ ಮಾಡ್ಕೊಂಡಿದ್ದು ನೋಡಿ ವೀರೇಂದ್ರ ಅಕ್ಕ ಪರವಾಗಿ ಅವ್ರ ಬಳಿ ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಲಲಿತಾಂಬಿಕಾನ ಸಮಾಧಾನ ಮಾಡ್ತಾರೆ. ವಿಶಾಲಾಕ್ಷಿ ಶ್ರಾವಣಿಗೆ ಬಳೆ ತೊಡಿಸಿದ್ದು ಕಾಕತಾಳೀಯವಾಗಿತ್ತು, ಬೇಕು ಬೇಕು ಅಂತ ಮಾಡಿಲ್ಲ. ಶ್ರಾವಣಿ ಕೈಲಿ ಬಳೆ ಇದ್ದದ್ದನ್ನ ನೋಡಿ ಶ್ರಾವಣಿ ಕೈಗೆ ಹಾಕೋ ಬಳೆ ಅಂತ ಹೇಳಿ ಯಾವುದೋ ಧ್ಯಾನದಲ್ಲಿ ಅದನ್ನ ಶ್ರಾವಣಿ ಕೈಗೆ ತೊಡಸ್ಬಿಡ್ತಾರೆ. ಇದು ಕೇವಲ ಆಕಸ್ಮಿಕ ಆಗಿತ್ತು ಅಷ್ಟೇ. ಇದು ಬೇಕು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿದ್ದು ಅಲ್ಲದೇ ಇದ್ರೂ ಕೂಡ ಶ್ರಾವಣಿ, ಲಲಿತಾದೇವಿ ಮತ್ತು ಕಾಂತಮ್ಮ ಅವರಿಗೆ ಒಳಗೊಳಗನೆ ಬಹಳ ಖುಷಿ ಪಡ್ತಾರೆ. ಶ್ರಾವಣಿ ಸುಬ್ಬು ಮದುವೆ ಆಸೆ ಕೈ ಬಿಟ್ಟಿದ್ದ ಕಾಂತಮ್ಮ ಈ ಘಟನೆಯಿಂದ ಮತ್ತೆ ಅವ್ರ ಮನಸ್ಸಲ್ಲಿ ಅದೇನೋ ಆಸೆ ಚಿಗುರೋದಕ್ಕೆ ಶುರು ಮಾಡುತ್ತೆ. ಇದು ದೇವರೇ ನಡೆಸ್ತಾ ಇರೋದು ಅಂತ ಅನ್ಕೊಳ್ತಾರೆ. ಅಲ್ಲದೆ ಮಗನ್ಗೆ ಕಾಲ್ ಮಾಡಿ ಶ್ರಾವಣಿ ಮನೆಯಲ್ಲಿ ನಡೆದ ಎಲ್ಲ ಘಟನೆಗಳನ್ನ ತಿಳಿಸ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಶ್ರೀವಲ್ಲಿ ಸುಬ್ಬು ಮದ್ವೆ ಅನ್ನೋದು ಶ್ರಾವಣಿಗೆ ಗೊತ್ತಾಗಬಾರ್ದು, ಈ ವಿಷಯನ ಗುಟ್ಟಾಗಿ ಇಡಬೇಕು ಅಂತ ಕೂಡ ಹೇಳ್ತಾರೆ. ಕಾಂತಮ್ಮಂಗೆ ಇದು ಎಲ್ಲೋ ಸುಬ್ಬು ಹಾಗೂ ಶ್ರಾವಣಿ ಮದ್ವೆ ಆಗುತ್ತೆ ಅನ್ನೋದ್ರ ಮುನ್ಸೂಚನೆನ ದೇವ್ರು ನೀಡ್ತಾ ಇರ್ಬೋದು ಅಂತ ಅನ್ಕೊಳ್ತಾರೆ. ಲಲಿತಾದೇವಿಯವರಿಗೂ ಕೂಡ ಇದನ್ನ ನೋಡಿ ಬಹಳಷ್ಟು ಆಶ್ಚರ್ಯ ಆಗುತ್ತೆ. ಇನ್ನ ಮದ್ವೆ ತಯಾರಿ, ಹೂವಿನ ಅಲಂಕಾರವನ್ನ ನೋಡಿ ಪದ್ಮನಾಭ ಮಗನನ್ನ ಹೊಗಳೋದಕ್ಕೆ ಶುರು ಮಾಡ್ತಾರೆ. ವೆಂಕಿನೇ ಮದುವೆ ಮನೆ ಅಲಂಕಾರ ಮಾಡಿದ್ದು ಅಂತ ಗೊತ್ತಾದಾಗ ಪದ್ಮನಾಭ ಅವರು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸುಬ್ಬು ಯಜಮಾನ್ರ ಮನೆಯಲ್ಲಿ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟಾಗ ಪದ್ಮನಾಭ ಕೂಡ ಅವನ ಜೊತೆ ಹೊರಟೋಗ್ತಾರೆ. ಶ್ರಾವಣಿ ಮದುವೆ ಕಾಗದ ಹಿಡಿದು ಮದುವೆ ಮಂಟಪವನ್ನ ಹುಡುಕಿ ಬರ್ತಾ ಇದ್ದ ಪೃಥ್ವಿರಾಜ್ ದಾರಿ ಮಧ್ಯೆ ಬರಬೇಕಾದ್ರೆ ಪದ್ಮನಾಭ ಹಾಗೂ ಸುಬ್ಬು ಅವನ ಕಣ್ಣಿಗೆ ಬೀಳ್ತಾರೆ.
ಪದ್ಮ ಪದ್ದು ಪದ್ದು ಅಂತ ಕರಿತಾ ಅವ್ರ ಹಿಂದೆ ಓಡ್ ಬಂದ್ರು ಪದ್ಮನಾಭ ಅವರನ್ನ ಮಾತಾಡ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಂಟಪದ ಹತ್ರ ಹೋಗ್ತಾ ಇದ್ದ ಹಾಗೆ ಪೃಥ್ವಿರಾಜ್ನ ರೌಡಿಗಳು ಹಿಂಬಾಲಿಸ್ಕೊಂಡು ಬರ್ತಾರೆ. ಇನ್ನ ಶ್ರಾವಣಿ ಮನೆಯಲ್ಲಿ ಗೌರಿ ಪೂಜೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಬೇಜಾರಲ್ಲೇ ಪೂಜೆಯಲ್ಲಿ ಪಾಲ್ಗೊಳ್ಳೋ ಶ್ರಾವಣಿ ತನ್ನ ದೇವರ ಮುಂದೆ ಕೂತ್ಕೊಂಡು ಪೂಜೆ ಮಾಡುವಾಗ್ಲೂ ತಾನು ಮದುವೆ ಅಂತಾದ್ರೆ ಸುಬ್ಬುನ ಮಾತ್ರ ತನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಅದು ಸುಬ್ಬುನೇ ಆಗಿರ್ಬೇಕು, ಇಲ್ಲ ಅಂದ್ರೆ ನಾನು ಸಾಯೋದಾದ್ರೂ ಸರಿ, ಒಂದೇ ನನ್ನ ಸಾವಾಗ್ಬೇಕು, ಇಲ್ಲ ಅಂದ್ರೆ ಸುಬ್ಬು ಜೊತೆ ನನ್ನ ಮದುವೆ ಆಗ್ಬೇಕು ಅಂತ ದೇವರ ಮುಂದೆ ಕೂತು ಶ್ರಾವಣಿ ಶಪಥ ಮಾಡ್ತಾಳೆ. ಈ ಕಡೆ ಪುರೋಹಿತರು ಮದುವೆ ಆಗೋ ಹುಡುಗನ್ನ ಹೆಸರು ಹೇಳಿ ಅಂತ ಅಂದಾಗ ಶ್ರಾವಣಿ ಕಣ್ಣಲ್ಲಿ ನೀರ್ ಬರುತ್ತೆ. ಪುರೋಹಿತರ ಎದುರು ಶ್ರಾವಣಿ ತನ್ನ ಮದುವೆ ಆಗೋ ಹುಡುಗನ ಹೆಸರು ಸುಬ್ಬು ಅಂತ ಹೇಳ್ತಾಳ ಅಥವಾ ಕಾಂತಮ್ಮ ಅಂದ್ಕೊಂಡ ಹಾಗೆ ಸುಬ್ಬು ಶ್ರಾವಣಿ ಮದುವೆಗೆ ದೇವರು ಗ್ರೀನ್ ಸಿಗ್ನಲ್ ಕೊಡ್ತಾರಾ? ಸುಬ್ಬು ಶ್ರಾವಣಿ ಮದುವೆ ಆದ್ರೆ ಶ್ರೀವಲ್ಲಿ ಗತಿ ಏನು ಅನ್ನೋ ಎಲ್ಲಾ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.